ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ರಾಜ್ಯದಾದ್ಯಂತ ಡೆಂಗ್ಯೂ, ಚಿಕನ್ ಗುನ್ಯಾ ಮತ್ತು viral fever ಗಳ ಒಂದು ಹಾವಳಿ ಜಾಸ್ತಿ ಆಗಿದೆ. ಹಲವಾರು ಮಕ್ಕಳು ಡೆಂಗ್ಯೂ ಜ್ವರದಿಂದ ಇವಾಗ ನರಳ್ತಾ ಇದ್ದಾರೆ. ಸೊ ಈಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋದಾದ್ರೆ ಹಲವಾರು ಪ್ರಕರಣಗಳು ಹೊರಗಡೆ ಬಂದಿದೆ. ಡೆಂಗ್ಯೂ ಜಾಸ್ತಿ ಪ್ರಕರಣಗಳು ಇದಾವೆ ಅಂತ ಗೊತ್ತಾಗ್ತಾ ಇದೆ. ಸೊ ಮನೆಯಲ್ಲಿ ನಾವು ಏನೆಲ್ಲ ಮುನ್ನೆಚ್ಚರಿಕೆ ವಹಿಸ್ಕೋಬೇಕು ಈ ಡೆಂಗ್ಯೂವನ್ನ ಸ್ವಲ್ಪ ತಡೆಗಟ್ಟಲು ಅನ್ನೋದನ್ನ ನಾನು ಈ ವಿಡಿಯೋ ಮೂಲಕ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಮನೆಯಲ್ಲಿ ಯಾವುದಾದರೂ ಸ್ಥಳದಲ್ಲಿ ಹಸಿಯಾಗಿರುವ ಯಾವುದೇ ವಸ್ತುಗಳು, ಬಟ್ಟೆಗಳು, ಟೈರ್ಸು ಇಲ್ಲ ನೀರು ನಿಂತ ಜಾಗ, ಈ ತರದನ್ನ ಕ್ಲೀನ್ ಮಾಡ್ಬೇಕಾಗತ್ತೆ, ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗತ್ತೆ. ಮನೆಯಲ್ಲಿ ಯಾವುದಾದರೂ ಅಂದ್ರೆ ನಾವು ಉಪಯೋಗ ಮಾಡದೇ ಇರುವಂತದ್ದು ಏನಾದ್ರೂ ವಸ್ತುಗಳು ಹಸಿಯಾಗಿ ಹಲವಾರು ದಿನಗಳಿಂದ ಅಲ್ಲೇ ಇದ್ರೆ ಅಲ್ಲಿ ಡೆಂಗ್ಯೂ ಸೊಳ್ಳೆಗಳ ಉತ್ಪಾದನೆ ಜಾಸ್ತಿ ಆಗುತ್ತೆ. ಸೊ ಮನೆಯಲ್ಲಿ ಹಸಿಯಾಗಿ ಬೇಡದೇ ಇರುವ ವಸ್ತುಗಳು ಏನೇ ಇದ್ರೂ ಸಹ ಅದನ್ನ ಬಿಸಾಕ್ಬಿಡಿ. ಸ್ವಚ್ಛವಾಗಿ ಮನೆ ಸ್ವಚ್ಛವಾಗಿ ಇರಲಿ. ಮತ್ತೆ ಮನೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೀರ್ ನಿಂತ್ಕೊಂಡಿದ್ರೆ, ಪಾಟಲ್ಲಿ ನೀರಿದ್ರೆ, ಪಾಟ್ ಪಾಟ್ ಕೆಳಗಡೆ ನೀರು ನಿಂತ್ಕೊಂಡಿದ್ರೆ ಈ ಎಲ್ಲಾ ಒಂದು ನೀರಿನ ಜಾಗದಲ್ಲಿ ಈ ಸೊಳ್ಳೆಗಳು ಜಾಸ್ತಿ ಉತ್ಪಾದನೆ ಆಗತ್ತೆ. ಸೊ ನೀರು ಎಲ್ಲೆಲ್ಲಿ ಶೇಖರಣೆ ಆಗಿದೆ ಬಹಳ ದಿನಗಳಿಂದ ಅನ್ನೋದನ್ನ ಗಮನಿಸಿ ಅದನ್ನ ಮೊದಲು ಸ್ವಚ್ಛ ಮಾಡಿ. ಮತ್ತು ಮಕ್ಕಳು ಉಪಯೋಗಿಸುವಂತಹ ಬಟ್ಟೆಗಳು, ನಾವು ದಿನನಿತ್ಯ ಏನು ಉಪಯೋಗ ಮಾಡ್ತಿದೀವಿ, ಒಗೆದಾದ ಮೇಲೆ ಚೆನ್ನಾಗಿ ಒಣಗಿಸಿ ಅವನ್ನ ಆಮೇಲೆ ಅವರಿಗೆ ಉಪಯೋಗಕ್ಕೆ ಕೊಡಿ. ಕೆಲವರು ಅವುಗಳನ್ನ ಐರನ್ ಮಾಡ್ತಾರೆ, ಅಂದ್ರೆ ಇಸ್ತ್ರಿ ಎಲ್ಲ ಮಾಡ್ತಾರೆ. ಸೊ ಅವಾಗ ಅಲ್ಲೇನು ಪ್ರಾಬ್ಲಮ್ ಇರಲ್ಲ. ಆದ್ರೆ ನಾವು ಮಕ್ಕಳಿಗೆ ಬಟ್ಟೆಗಳನ್ನ ಹಸಿ ಹಸಿಯಾಗೆ ಹಾಕ್ತಾ ಇರ್ತೀವಿ, ಅಂದ್ರೆ ಒಣಗಿರೋಲ್ಲ, ಸ್ವಲ್ಪ ಆ ಹಸಿ ಇರೋದನ್ನ ಕೆಲವೊಂದ್ಸರಿ ಯೂಸ್ ಮಾಡ್ತಾ ಇರ್ತೀವಿ. ಅದನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ನಾವು ಮಕ್ಕಳಿಗೆ ಬಟ್ಟೆ ಹಾಕುವ ಮೊದಲು ಅದನ್ನ ಸರಿಯಾಗಿ ಜಾಡಿಸಿ ಆಮೇಲೆ ಬಟ್ಟೆಯನ್ನ ಹಾಕ್ಬೇಕಾಗತ್ತೆ. ಸೊ ಸೂಕ್ಷ್ಮಾತಿ ಸೂಕ್ಷ್ಮ ವೈರಾಣುಗಳು ಅದರಲ್ಲಿ ಇರುವ ಒಂದು ಚಾನ್ಸಸ್ ಸಹ ಜಾಸ್ತಿ ಇರುತ್ತೆ. ಸೊ ಆಮೇಲೆ ಮನೆಯಲ್ಲಿ ಆ ತಯಾರಾದ ಅಡುಗೆಯನ್ನೇ ಮಕ್ಕಳಿಗೆ ಕೊಡಿ ಮತ್ತು ನೀವು ಉಪಯೋಗಿಸಿ. ನಾವು ಆ ಅಂದ್ರೆ ಊಟ ಮಾಡುವ ಆಹಾರ ಸ್ವಲ್ಪ ಬಿಸಿ ಇದ್ರೆ, ಅಂದ್ರೆ ಆಗ ಮಾಡಿದ್ದೇ ಆಗಿದ್ರೆ ಅದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನಮ್ಮ ರೋಗ ನಿರೋಧಕ ಶಕ್ತಿನೂ ಸಹ ಜಾಸ್ತಿ ಆಗುತ್ತೆ. ಯಾವುದೇ ಒಂದು ಆಹಾರ ಮೂರು ನಾಲ್ಕು ಗಂಟೆಗಳ ಮೇಲೆ ಇದ್ರೆ ಅದರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋದಿಲ್ಲ ಅನ್ನೋದು ವೈಜ್ಞಾನಿಕವಾಗಿ ನಮಗೆಲ್ಲರಿಗೂ ಗೊತ್ತು. ಆದರೆ ಮಕ್ಕಳಿಗೆ ಈಗ ಈ ಒಂದು ಮಳೆಗಾಲದಲ್ಲಿ ನಾವು ತಯಾರಿಸಿ ಒಂದು ಸ್ವಲ್ಪ ಹೊತ್ತಿನಲ್ಲೇ ಬಿಸಿ ಬಿಸಿಯಾಗಿ ಅವರಿಗೆ ಆಹಾರವನ್ನು ಕೊಟ್ರೆ ಅವರ ಆರೋಗ್ಯನೂ ಸಹ ಚೆನ್ನಾಗಿರತ್ತೆ. ಜ್ವರ, ನೆಗಡಿ, ಶೀತ ಏನೇ ಬಂದ್ರೂ ಸಹ ಅವರು ತಡ್ಕೊಳ್ಳುವ ಒಂದು ಶಕ್ತಿ ಅವರ ದೇಹಕ್ಕೆ ಬರುತ್ತೆ.
ಸೊ ಇಲ್ಲಿ ದೈಹಿಕವಾಗಿ ಆರೋಗ್ಯ ನಾವು ಸ್ವಲ್ಪ ಕಾಪಾಡಬೇಕು. ಆಮೇಲೆ ಮನೆಯಲ್ಲಿ ಸ್ವಚ್ಛವಾಗಿ ಇರುವಂತಹ ವಾತಾವರಣವನ್ನ ನಾವು ನೋಡ್ಕೊಳ್ಬೇಕು. ಹೊರಗಡೆನೂ ಸಹ ಎಲ್ಲೂ ಸಹ ಚರಂಡಿ ನೀರು, ಆಮೇಲೆ ಈ ಒಂದು ಪಾಟ್ಗಳಲ್ಲಿ ಶೇಖರಣೆಯಾದಂತಹ ನೀರನ್ನ ನಾವು ಸ್ವಚ್ಛವಾಗಿ ಎಲ್ಲ ನೀಟಾಗಿ ಡ್ರೈ ಆಗಿದೆ ಅನ್ನೋದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಈ ಎಲ್ಲ ಕೆಲವು ಅಂಶಗಳಿಂದ ಡೆಂಗ್ಯೂ ಸೊಳ್ಳೆಗಳ ಉತ್ಪಾದನೆ ಸ್ವಲ್ಪ ತಡೆಗಟ್ಟಬಹುದು. ಇದಕ್ಕೆ ಮೀರಿ ಮನೆಯಲ್ಲಿ ತುಂಬಾ ಸೊಳ್ಳೆಗಳು ಇದಾವೆ ಅಂದಾಗ ನೀವು ಯಾವ್ದಾದ್ರೂ ಒಂದು ನೈಸರ್ಗಿಕವಾಗಿ ಸೊಳ್ಳೆಗಳು ಕಡಿಮೆ ಆಗೋ ತರ ಬೇವಿನ ಸೊಪ್ಪಿನ ಹೊಗೆ ಹಾಕೋಬಹುದು ಮನೆ ಸುತ್ತ. ಇಲ್ಲ ಅಂದ್ರೆ ನೀವು ಮನೆಯಲ್ಲಿ, ನಿಮ್ಗೆಲ್ಲರಿಗೂ ಗೊತ್ತು, ಎಲೆಕ್ಟ್ರಿಕ್ ಬ್ಯಾಟ್ ಎಲ್ಲ ಬರುತ್ತೆ, ನಾವು ಏನು ಮೊಸ್ಕಿಟೋ ಬ್ಯಾಟ್ ಅಂತ ಕರಿತೀವಿ. ಸೊ ಅದನ್ನ ಇಟ್ಕೊಂಡಿರಿ ಮನೆಯಲ್ಲಿ. ಮಕ್ಕಳಿರುವವರೆಲ್ಲರೂ ಸಹ ಸ್ವಲ್ಪ ಮುಂಜಾಗ್ರತೆ ವಹಿಸಿ. ಯಾಕೆ ಅಂದ್ರೆ ಈ ಜ್ವರ ಬಂದಾದ್ಮೇಲೆ ಮಕ್ಕಳು ಪಡುವ ಯಾತನೆಯನ್ನ ನಾವು ತಪ್ಪಿಸಬಹುದು. ರಾಜ್ಯದಾದ್ಯಂತ ಈ ಒಂದು ಜ್ವರಗಳ ಡೆಂಗ್ಯೂ, ಚಿಕನ್ ಗುನ್ಯಾ ಮತ್ತು ಹಲವಾರು viral fever ಗಳು ಜಾಸ್ತಿ ಆಗಿರುವ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ವಿ. ಮತ್ತು ಕೆಲವು ಮಕ್ಕಳು ಇದರಿಂದ ಪ್ರಾಣವನ್ನು ಸಹ ಕಳ್ಕೊಂಡಿದ್ದಾರೆ. ಸೊ ಮಕ್ಕಳನ್ನ ಆದಷ್ಟು ಹುಷಾರಾಗಿ ನೋಡ್ಕೊಳ್ಬೇಕಾಗತ್ತೆ. ಈ ಒಂದು ಸೊಳ್ಳೆಗಳನ್ನ ಆದಷ್ಟು ನಾವು ನಿಯಂತ್ರಣದಲ್ಲಿಡಲು ಮನೆಯಲ್ಲಿ ಯಾವೆಲ್ಲ ಮುನ್ನೆಚ್ಚರಿಕೆಗಳನ್ನ ನಾವು ಪಾಲಿಸ್ಬೇಕು ಅನ್ನೋದರ ಕೆಲವು ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೊಂಡಿದ್ದೀನಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.